ನಮಸ್ಕಾರ. ಯಾಕೆ ನಾವು ಯಾವಾಗಲೂ ಸಂತೋಷವಾಗಿರೋಕ್ಕಾಗಲ್ಲ? ಯಾಕೆ ಅಂದರೆ ಆತಂಕ ನಾವು ಸಂತೋಷವಾಗಿರೋದಕ್ಕೆ ಬಿಡಲ್ಲ. ಈಗ ನಾನು ಹೇಳೋ ಈ 5 ಕಾರಣಗಳು ನಮ್ಮನ್ನು ಯಾವಾಗಲೂ ಆತಂಕಕ್ಕೆ ಒಳಪಡಿಸ್ತಾನೆ ಇರುತ್ತೆ, ನಮ್ಮನ್ನು ಸಂತೋಷವಾಗಿರೋದಕ್ಕೆ ಬಿಡೋದೇ ಇಲ್ಲ. ಯಾವುದು ಅಂತ ನೀವು ಚೆಕ್ ಮಾಡ್ಕೊಳ್ಳಿ. ಮೊದಲನೇದು, ಏನಾದರೂ ಸಾಧಿಸಬೇಕು ಅನ್ನೋ ಒತ್ತಡ. ನನ್ನ ಲೈಫಲ್ಲಿ ಏನಾದರೂ ಮಾಡಬೇಕು, ಅಚೀವ್ ಮಾಡಬೇಕು, ಸಾಧನೆ ಮಾಡಬೇಕು ಅಂತ ನಿರಂತರವಾಗಿ ಓಡ್ತಾನೇ ಇರೋದು. ನಾನು ಎಲ್ಲರಿಗಿಂತ ಬೆಸ್ಟ್ ಮಾಮ್ ಅನ್ಸ್ಕೋಬೇಕು, ಒಳ್ಳೆ ಮಗಳು ಅನ್ಸ್ಕೋಬೇಕು, ಒಳ್ಳೆ ಹೆಂಡತಿ ಅನ್ಸ್ಕೋಬೇಕು, ಒಳ್ಳೆ ಸೊಸೆ ಅನ್ಸ್ಕೋಬೇಕು, ಒಳ್ಳೆ ಗಂಡ ಅನ್ಸ್ಕೋಬೇಕು. ಹೀಗೆ ಆ ಒಂದು ಕಾನ್ಸ್ಟೆಂಟ್ ಆ ಒಂದು ಆ್ಯಂಕ್ಷಿಯಸ್ಸಿಂದ ನಾವು ಕೆಲಸ ಮಾಡ್ತಾನೇ ಇರ್ತೀವಿ. ಒಳ್ಳೆಯವರು ಅನ್ಸ್ಕೋಬೇಕು, ಟಾಪ್ ಪೊಸಿಷನಲ್ಲಿರಬೇಕು, ಮುಂದೇನಾಗುತ್ತೋ ಭಯ, ಆರ್ಥಿಕ ಪರಿಸ್ಥಿತಿ ಏನಾಗುತ್ತೋ, ಬಾಂಧವ್ಯಗಳೇನಾಗುತ್ತೋ, ನನ್ನ ಆರೋಗ್ಯ ಏನಾಗ್ಬಿಡುತ್ತೋ, ನಾನು ಈಗಲೇ ದುಡಿಬೇಕು, ಸಾಧನೆ ಮಾಡಬೇಕು ಅಂತ. ಅದು ಪರ್ಫೆಕ್ಷನಿಸಮಲ್ಲಿ, ಪರ್ಫೆಕ್ಷನ್ ಆಗಿ ಪರಿಪೂರ್ಣತೆಯಿಂದ ಕರೆಕ್ಟಾಗಿರಬೇಕು, ನಾನು ಮಾಡಿದ್ದು ನನ್ನದೇ ಎಲ್ಲದಕ್ಕಿಂತ ಸೂಪರಾಗಿರಬೇಕು, ಈ ಥರ ಮೆಂಟಾಲಿಟಿಯಲ್ಲಿ ದಿನನಿತ್ಯ ನಾವು ಓಡ್ತಾ ಇದ್ದರೆ ನಾವು ಆ್ಯಂಕ್ಷಿಯಸ್ಸಿಗೆ ಒಳಗಾಗ್ತೀವಿ, ನಾವು ನೆಮ್ಮದಿಯಿಂದ ಬದುಕಕ್ಕಾಗಲ್ಲ. ಇನ್ನು ಎರಡನೇದು, ಕಾನ್ಸ್ಟೆಂಟ್ ಸ್ಟಿಮ್ಯುಲೇಷನ್. ನಿರಂತರವಾಗಿ ಉತ್ತೇಜನ ಬೇಕೇ ಬೇಕು ನಮಗೆ. ಏನು ಈಗಿನ ಒಂದು ಯುಗದಲ್ಲಿ ಮೊಬೈಲ್, ಈ ಡೇಟಾ ಇನ್ಫಾರ್ಮೇಷನ್ ಯುಗದಲ್ಲಿ ಪ್ರತಿನಿತ್ಯ ಮೊಬೈಲ್ ಇಲ್ದಿದ್ರೆ ನಮ್ಗೆ ಇರೋಕ್ಕೆ ಆಗಲ್ಲ. ಈಗ ಲ್ಯಾಪ್ಟಾಪ್ ನೋಡ್ತಾ ಇರ್ತೀವಿ, ಅದನ್ನು ಮುಚ್ಚಿಬಿಟ್ಟು ಮೊಬೈಲ್ ನೋಡ್ತಾ ಇರ್ತೀವಿ. ಮೊಬೈಲ್ ಆಯಿತಾ TV ನೋಡೋದು, TV ಆಯಿತಾ ವಿಡಿಯೋ ಗೇಮ್ಸು ಅದು ಇದು ನೋಡೋದು. ಸೊ ನಮಗೆ ಏನಾದರೂ ಆ ಡೇಟಾ ಹಿಂದೆ, ಇನ್ಫಾರ್ಮೇಷನ್ ಹಿಂದೆ ಓಡ್ತಾನೆ ಇರ್ತೀವಿ. ತಿಳ್ಕೊಬೇಕು, ಪಾಲಿಟಿಕ್ಸ್ ಏನಾಯಿತು, ಅಲ್ಲಿ ನ್ಯೂಸ್ ಏನಾಯಿತು, ಇಲ್ಲೇನಾಯಿತು, ಆ ಸೀರಿಯಲ್ ಏನಾಯಿತು, ಈ ಇನ್ಫಾರ್ಮೇಷನ್ ಏನಾಯಿತು. ಫಾರ್ ಎಕ್ಸಾಂಪಲ್ ಡಿವೋರ್ಸ್ ಅಂತ ತೊಗೊಂಡ್ರೆ, ಈ ಡಿವೋರ್ಸ್ ಅನ್ನೋ ಕಾನ್ಸೆಪ್ಟ್ ನಮಗೆ ಗೊತ್ತೇ ಇರಲಿಲ್ಲ ಮುಂಚೆ. ಏನೋ ಲೈಫ್ ಹೆಂಗೆ ಬರುತ್ತೋ ಹಂಗೆ ಹೋಗುತ್ತೆ ಅಂದ್ಕೊಂಡು ಜೀವನ ಮಾಡ್ತಾಯಿದ್ವಿ. ಆದರೆ ಈಗ ಯಾವಾಗ ಆ ಡಿವೋರ್ಸ್ ಅನ್ನೋ ಕಾನ್ಸೆಪ್ಟ್ ಬಂತು, ಆವಾಗ ಅದ್ರ ಬಗ್ಗೆ ರಿಸರ್ಚ್ ಮಾಡೋದು, ಸರ್ಚ್ ಮಾಡೋದು, ಏನದು, ಯಾಕದು, ನಾವು ಹೆಂಗೆ ಲೈಫಲ್ಲಿ ಅಪ್ಲೈ ಮಾಡ್ಕೋಬೋದು, ನಮಗೆ ಹೆಂಗೆ ಜೀವನದಲ್ಲಿ ಅಪ್ಲೈ ಆಗುತ್ತೆ, ಸೊ ಇದ್ರ ಬಗ್ಗೆ ಇನ್ನಷ್ಟು ವಿಷಯಗಳು ತಿಳ್ಕೊಬೇಕು, ಈ ಥರ ಇನ್ಫಾರ್ಮೇಷನ್ ಗ್ಯಾದರಿಂಗ್ ಮಾಡ್ತಾನೇ ಇರೋದು. ಸೊ ಅಲ್ಲೂ ನಮಗೆ ಗೊತ್ತಿಲ್ಲದಂಗೆ ನಾವು ಆ್ಯಂಕ್ಷಿಯಸ್ಸಿಗೆ ಒಳಗಾಗಿರ್ತೀವಿ. ಇನ್ನು ಮೂರನೇದು ಸೋಷಿಯಲ್ ಆ್ಯಂಗ್ಸಿಟಿ. ಇದೇನಂದರೆ ಬೇರೆಯವ್ರು ಏನು ಅನ್ಕೋತಾರೋ, ಅಯ್ಯೋ ನಾನು ಹಿಂಗೆ ಮಾತಾಡಿದ್ರೆ ಅವ್ರೇನು ಅನ್ಕೋತಾರೋ, ನಾನು ಈ ರೀತಿ ರೆಡಿ ಆದರೆ ಅವ್ರೇನು ಅನ್ಕೋತಾರೋ, ಸದಾ ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದು. ಮತ್ತು ಮುಖಾಮುಖಿಯಾಗಿ ಮಾತಾಡೋದೇ ಇಲ್ಲ, ಒಬ್ರಿಗೆ ಮುಖ ಕೊಟ್ಟು ಮಾತಾಡೋದೇ ಇಲ್ಲ, ಹೆದರಿಕೆ, ಭಯ.
ಏನಾಗುತ್ತೋ, ಫಿಯರ್, ಏನು ನನ್ನ ಬಗ್ಗೆ ಜಡ್ಜ್ ಮಾಡಿಬಿಡ್ತಾರೋ ಅಂತ. ಈಗ ಹಬ್ಬಗಳೆಲ್ಲ ಬಂದ್ಬಿಡ್ತು ಅಂದರೆ ಇನ್ನೂ ಆ್ಯಂಗ್ಸೈಟಿ ಜಾಸ್ತಿ ಆಗೋಗ್ಬಿಡುತ್ತೆ. ನಾವು ಕ್ಲೀನ್ ಮಾಡಬೇಕು, ಚೆನ್ನಾಗಿ ಅಲಂಕಾರ ಮಾಡಬೇಕು, ಅವ್ರಿಗಿಂತ ನಾವು ಚೆನ್ನಾಗಿರಬೇಕು, ಇವ್ರಿಗಿಂತ ನಾವು ಅಲಂಕಾರ ಚೆನ್ನಾಗಿ ಮಾಡಬೇಕು, ನಾವು ಎಲ್ಲರಿಗಿಂತ ಟಾಪ್ ಅನ್ಸ್ಕೋಬೇಕು, ನಮ್ಮದು ಲಾಸ್ಟ್ ಇಯರ್ಗಿಂತ ಈ ಇಯರ್ ಇನ್ನೂ ಚೆನ್ನಾಗಿ ಬರಬೇಕು. ಈ ಥರ ಆ್ಯಂಗ್ಷಿಯಸ್ಸಿಗೆ ಒಳಗಾಗ್ತಾ ಆಗ್ತಾ ಆ ಹಬ್ಬದ ಕಾನ್ಸೆಪ್ಟ್, ಅದ್ರ ಹಿಂದಿರೋ ಸೈನ್ಸನ್ನೇ ನಾವು ಮರ್ತು ಬಿಡ್ತೀವಿ. ಯಾಕೆ ಹಬ್ಬನ ಮಾಡ್ತೀವಿ ಅನ್ನೋ ಒಂದು ಆ ಸೈನ್ಸನ್ನೇ ಮರ್ತುಬಿಟ್ಟು ನಾವು ಆ್ಯಂಗ್ಷಿಯಸ್ಸಿಗೆ ಒಳಗಾಗಿ ಆ ನೆಮ್ಮದಿನೇ ಹಾಳು ಮಾಡ್ಕೊಂಡ್ಬಿಡ್ತೀವಿ. ಹಬ್ಬದ ದಿನ ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ. ಸೊ ಅದೊಂದು ಆ್ಯಂಗ್ಸೈಟಿ ನಮ್ಮಲ್ಲಿ ಯಾವಾಗಲೂ ಇರುತ್ತೆ. ಇನ್ನು ನಾಲ್ಕನೇದು ಕಂಪ್ಯಾರಿಸನ್ ಕಲ್ಚರ್. ಯಾವಾಗಲೂ ಕಂಪೇರ್ ಮಾಡ್ಕೊಳ್ಳೋದು. ಸೋಷಿಯಲ್ ಮೀಡಿಯಾ ಭಾಳ ದೊಡ್ಡ ರೋಲ್ ಪ್ಲೇ ಮಾಡುತ್ತೆ. ಇದಕ್ಕೆ ನಾನೊಂದು ಎಕ್ಸಾಂಪಲ್ ಕೊಡ್ತೀನಿ. ಈ ಶೋಕೇಸು ಮತ್ತು ಸ್ಟೋರ್ ರೂಮ್. ಈ ಶೋಕೇಸಲ್ಲಿ ನಾವು ಯಾವ ಥರ ವಸ್ತುಗಳನ್ನು ಇಡ್ತೀವಿ? ತುಂಬ ಬ್ಯೂಟಿಫುಲ್ ಆಗಿರೋದು, ಬೇರೆ ಸ್ಟೇಟ್ಗಳಿಂದ ತಂದಿರೋದು, ಬೇರೆ ಕಂಟ್ರೀಸಿಂದ ತಂದಿರೋದು, ಸ್ವಲ್ಪ ಲೈಟ್ಸ್ ಹಾಕಿ ಕಲರ್ಫುಲ್ ಆಗಿ ಶೋಕೇಸ್ನ ರೆಡಿ ಮಾಡಿರ್ತೀವಿ. ಅದೇ ಸ್ಟೋರ್ ರೂಮ್ ಹೆಂಗಿರುತ್ತೆ? ಏನೋ ಡಂಪ್ ಮಾಡಿರ್ತೀವಿ, ಅದೇನು ಬ್ಯೂಟಿಫುಲ್ ಆಗಿ ಏನು ಇಟ್ಕೊಂಡಿರಲ್ಲ. ಅದೇ ಥರ ಈ ಸೋಷಿಯಲ್ ಮೀಡಿಯಾ ಅನ್ನೋದು ಶೋಕೇಸ್ ಇದ್ದಂಗೆ. ಎಲ್ಲರೂ ಅವರವರ ಒಂದು ಆ ಬ್ಯೂಟಿಫುಲ್ ಮೆಮೊರೀಸ್ಗಳನ್ನು, ಬ್ಯೂಟಿಫುಲ್ ಆ ಮೂಮೆಂಟ್ಸ್ಗಳನ್ನು ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿರ್ತಾರೆ. ಈ ಸ್ಟೋರ್ ರೂಮ್ ಅನ್ನೋದು ನಮ್ಮ ಜೀವನದಲ್ಲಿ ಬರುವಂಥ ಚಾಲೆಂಜಸ್ಗಳಿದ್ದಾಗೆ, ಪೇಯ್ನು, ಆ ಒಂದು ಹರ್ಟು, ಇದೆಲ್ಲ ಸ್ಟೋರ್ ರೂಮ್ ಇದ್ದಂಗೆ. ಈ ಸ್ಟೋರ್ ರೂಮ್ನ ನಾವು ಶೋಕೇಸಿಗೆ ಕಂಪೇರ್ ಮಾಡೋಕ್ಕಾಗತ್ತಾ? ಆಗಲ್ಲ. ಅದನ್ನೇ ನಾವು ಮಾಡ್ತಾ ಇರೋದು. ಸೋಷಿಯಲ್ ಮೀಡಿಯಾದಲ್ಲಿ ನೋಡೋದು, ಅಯ್ಯೋ ಅವ್ರ ಥರ ನಮಗಿರೋಕ್ಕಾಗ್ತಾ ಇಲ್ಲಲ್ಲ, ಅವ್ರು ಹೋಗಿರೋ ಪ್ಲೇಸ್ಗಳಿಗೆಲ್ಲ ನಾವು ಹೋಗೋಕ್ಕಾಗ್ತಿಲ್ಲಲ್ಲ, ನನಗೆ ಇಷ್ಟು ಒಳ್ಳೆ ಗಂಡ ಇಲ್ವಲ್ಲ, ನನಗೆ ಇಲ್ಲಿ ಅಷ್ಟು ಒಳ್ಳೆ ಸೊಸೆ ಇಲ್ವಲ್ಲ, ನನಗೆ ಆ ಒಳ್ಳೆ ಮಗಳಿಲ್ವಲ್ಲ, ಈ ಥರ ನಮ್ಮನ್ನು ನಾವು ಆ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ನೋಡಿ ಕಂಪೇರ್ ಮಾಡಿಕೊಂಡು ನಮ್ಮನ್ನು ನಾವು ಆ ಸೆಲ್ಫ್ ಸಬಟೇಜ್ ಅಂತಾರಲ್ಲ, ನಮ್ಮನ್ನು ನಾವು ತೆಗಳ್ಕೊತ ಯಾವಾಗಲೂ ಕೊರಗ್ತಾ ಇರೋದು, ಆ್ಯಂಗ್ಷಿಯಸ್ ಎಲ್ಲ ಇರೋದು. ಸೊ ಇದು ಕಂಪ್ಯಾರಿಸನ್ ಕಲ್ಚರ್. ಇನ್ನು ಐದನೇದು, ನಮ್ಮ ಜೀವನದಲ್ಲಿ ಆಗಿರುವಂಥ ಆ ನೆಗೆಟಿವ್ ಎಕ್ಸ್ಪೀರಿಯನ್ಸಸ್ನ ರೀಕಾಲ್ ಮಾಡ್ತಾ ಇರೋದು. ನಮ್ಮ ಜೀವನದಲ್ಲಿ ಕೆಲವೊಂದು ಅಹಿತಕರ ಘಟನೆಗಳು ನಡೆದಿರುತ್ತೆ, ಅದನ್ನೇ ಇಟ್ಕೊಂಡು ಪದೇ ಪದೇ ಯೋಚನೆ ಮಾಡ್ತಾ ಇರೋದು. ಕೆಲಸ ಮಾಡ್ತಾ ಇರುವಾಗಲೂ ಅದ್ರ ಬಗ್ಗೆ ಯೋಚನೆ, ಇನ್ನೇನೋ ಮಾಡ್ತಾ ಇರುವಾಗ ಅದ್ರ ಬಗ್ಗೆ ಯೋಚನೆ, ಇನ್ನು ಅದೇ ಥರ ಸಿಚುಯೇಷನ್ಸ್ ಏನಾದರೂ ಬಂತು ಆ್ಯಂಗ್ಷಿಯಸ್ಸಿಗೆ ಒಳಗಾಗೋದು. ಹೀಗೆ ನಮಗೆ ಗೊತ್ತಿಲ್ಲದಂಗೆ ನಾವು ಆ ಆ್ಯಂಗ್ಸೈಟಿಗೆ ಒಳಗಾಗ್ತಾನೆ ಇರ್ತೀವಿ. ಸೊ ಇದರಿಂದಾನೇ ಕಾಯಿಲೆಗಳನ್ನು ತಂದ್ಕೋತಾ ಇರ್ತೀವಿ.
ಎಷ್ಟೋ ಕಾಯಿಲೆಗಳು ನಮ್ಗೆ ಗೊತ್ತಿಲ್ಲದಂಗೆ ಯಾಕೆ ಬರ್ತಾ ಇದೆ ಅಂದರೆ, ನಾವು ಪ್ರತಿನಿತ್ಯ ಆ್ಯಂಗ್ಸಿಟಿಯಲ್ಲೇ ಬದುಕ್ತಾ ಇರ್ತೀವಿ. ಸೊ ನಿಮ್ಮ ಜೀವನದಲ್ಲಿ ಈ 5 ಕಾರಣಗಳಲ್ಲಿ ಎಲ್ಲಿ ನೀವು ಸ್ಟಕ್ ಆಗಿದ್ದೀರಾ, ಯಾವ ಆ್ಯಂಗ್ಸಿಟಿಯಲ್ಲಿ ನೀವು ಒಳಗಾಗಿದ್ದೀರಾ ಅಂತ ಚೆಕ್ ಮಾಡ್ಕೊಳ್ಳಿ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.